ನಾನು ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಅದಕ್ಕೆ ಒಂದ್ ಎರಡು ಸ್ಪೂನು ಆಯಿಲ್ ಹಾಕಿದೀನಿ ಎಣ್ಣೆ ಬಿಸಿ ಆಗೋವರೆಗೂ ಒಂದು ಐದು ನಿಮಿಷ ವೇಟ್ ಮಾಡೋಣ ಈಗ ಎಣ್ಣೆ ಬಿಸಿಯಾಗಿದೆ ಇದಕ್ಕೆ ತೊಳೆದಿಟ್ಕೊಂಡಿರೋ ಚಿಕನ್ ಹಾಕ್ಬಿಡೋಣ ಇದಕ್ಕೆ ಒಂದು ಸ್ವಲ್ಪ ಅರ್ಶನ ಪುಡಿ ಹಾಕೋಣ ಒಂದು ಸ್ವಲ್ಪ ಉಪ್ಪು ಈಗ ಇದನ್ನು ಇದನ್ನ ಕಲಸ್ಕೊಂಡ್ಬಿಡೋಣ ಈ ತರ ಕಲಸ್ಕೊಂತಿದೀವಲ್ಲ ಈ ಚಿಕನ್ ಅಲ್ಲಿ ನೀರೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು ಈ ಥರ ಕಲಿಸ್ಕೊಂತ ಹೈ ಫ್ಲೇಮಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಬಿಡೋಣ ಈಗ ಐದು ನಿಮಿಷ ಆಗಿದೆ ಈಗ ಚಿಕನಲ್ಲಿರೋ ನೀರೆಲ್ಲ ಹೋಗಿ ಎಣ್ಣೆ ಮೇಲೆ ಬಂದ್ಬಿಟ್ಟಿದೆ ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ ಇಟ್ಕೊಂಡು ಮಸಾಲ ರೆಡಿ ಮಾಡ್ಕೊಂಬಿಡೋಣ ಈ ಚಿಕನ್ಗೆ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಇದಕ್ಕೆ ಎಣ್ಣೆ ಹಾಕಿಟ್ಟಿದ್ದೀನಿ ಒಂದು ಮೂರು ಸ್ಪೂನ್ ಅಷ್ಟು ಇದು ಎಣ್ಣೆ ಬಿಸಿ ಆಗೋಕ್ಕೆ ಒಂದು ಐದು ನಿಮಿಷ ಬಿಡೋಣ ಈಗ ನಿಮಿಷ ಆಗಿದೆ ಎಣ್ಣೆ ಬಿಸಿ ಆಗಿದೆ ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡೆ ಹಾಕೋಣ ಈಗ ಕಲಸ್ಕೊಂಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ ಉಳ್ಳಾಗಡ್ಡಿನ ಈ ಥರ ಕಲಿಸ್ಕೊಂತಲೇ ಇರಬೇಕು ಈಗ ಎಲ್ಲ ಕೆಂಪಗಾಗಿದ್ದಾವಲ್ಲ ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈಗ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಟೊಮೊಟೊ ಹಾಕೋಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಕಲಿಸ್ಕೊಂಡ್ಬಿಡೋಣ ಈಗ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಟೊಮೊಟೊ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಟೊಮಾಟೊ ಕೂಡ ಮೆತ್ತಗಾಗಿದ್ದಾವಲ್ಲ ಒಂದು ಸ್ಪೂನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಕಲಿಸ್ಕೊಂಬಿಡೋಣ ಈ ಥರ ಒಂದೆರಡು ನಿಮಿಷ ಅಷ್ಟೇ ಈ ಥರ ಕಲಿಸ್ಕೊಂಡ್ಬಿಡೋಣ ಈಗ ಇದಕ್ಕೆ ಒಂದೆರಡು ಸ್ಪೂನು ಧನಿಯಾ ಪೌಡ್ರ್ ಹಾಕೋಣ ಒಂದು ಸ್ಪೂನು ಜೀರಿಗೆ ಪೌಡ್ರ್ ಹಾಕೋಣ ಒಂದೆರಡು ಸ್ಪೂನು ಖಾರ ಪುಡಿ ಹಾಕೋಣ ಒಂದು ಅರ್ಧ ಸ್ಪೂನು ಅರ್ಶನ ಪುಡಿ ಹಾಕೋಣ ಇದನ್ನ ಒಂದು ಎರಡು ನಿಮಿಷ ಕಲಸ್ಕೊಂಡ್ಬಿಡೋಣ ಈಗ ಕಲಿಸ್ಕೊಂಡ್ಬಿಟ್ಟಿವಲ್ಲ ಇದಕ್ಕೆ ಉಪ್ಪು ಹಾಕೋಣ ಉಪ್ಪು ನೋಡಿ ಹಾಕ್ಕೋಬೇಕು ಆಲ್ರೆಡಿ ನಾನು ಚಿಕನಲ್ಲಿ ಹಾಕಿದ್ದೆಲ್ಲ ಅದಕ್ಕೆ ಒಂದು ಸ್ವಲ್ಪ ಹಾಕ್ತಿದ್ದೀನಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಂಬಿಡೋಣ ಈಗ ಕಲಿಸ್ಕೊಂಡ್ಬಿಟ್ಟಿವಲ್ಲ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್ ಹಾಕ್ಬಿಡೋಣ ಈಗ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಈ ಚಿಕನ್ ಹಾಕ್ಬಿಡೋಣ ಇದಕ್ಕೆ ಈಗ ಇದನ್ನ ಕಲಸ್ಕೊಂಡ್ಬಿಡೋಣ ಒಂದ್ ಎರಡ್ ನಿಮಿಷ ಈ ತರ ಕಲಸ್ಕೊಂಡ್ಬಿಡಣ ಒಂದೆರಡು ನಿಮಿಷ ಇದೇ ತರ ಕಲಸ್ಕೊ ಅಂತ ಕುದಿಸ್ಕೊಂಡ್ಬಿಡಣ್ಣ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ ಈಗ ಎರಡು ನಿಮಿಷ ಆಯ್ತಲ್ಲ ಫ್ರೈ ಮಾಡ್ಕೊಂಡಿವಲ್ಲ ಎರಡು ನಿಮಿಷ ಈಗ ಇದಕ್ಕೆ ಒಂದು ಕಪ್ ಮೊಸರು ಹಾಕ್ಬಿಡೋಣ ಒಂದು ಒಂದೆರಡು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಕಲಿಸ್ಕೊತ ಕುದಿಸ್ಕೊಂಡ್ಬಿಡ ಈಗ ಎರಡು ನಿಮಿಷ ಆಯ್ತಲ್ಲ ಮೊಸರು ಹಾಕ್ಕಂಡ ಮೇಲೆ ಕುದಿಸ್ಕೊಂಡ್ಬಿಟ್ಟಿವಲ್ಲ ಒಂದೆರಡು ನಿಮಿಷ ಈಗ ಎಣ್ಣೆ ಎಲ್ಲ ಮೇಲೆ ಬಂದಿದ್ದಲ್ಲ ಇದಕ್ಕೆ ಇನ್ನೂ ಒಂದು ಎರಡು ನಿಮಿಷ ತಟ್ಟೆ ಮುಚ್ಚಿ ಕುದಿಸ್ಕೊಂಬಿಡೋಣ ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಕುದಿಸ್ಕೊಂಬಿಡೋಣ ತಟ್ಟೆ ಮುಚ್ಚಿ ಈಗ ಎರಡು ನಿಮಿಷ ಆಗಿದೆ ತಟ್ಟೆ ತೆಗೆದು ನೋಡೋಣ ಈಗ ಕುದೀತಿದೆ ಅಲ್ಲ ಇದನ್ನು ಒಂದು ಸಲ ಕಲಿಸ್ಕೊಂಬಿಡೋಣ ಈ ಥರ ಕಲಿಸ್ಕೊಂಬಿಟ್ಟಿವಲ್ಲ ಈಗ ಇದಕ್ಕೆ ಒಂದು ಎರಡು ಆಶೆ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದೆ ಅದನ್ನು ಹಾಕೋಣ ಒಂದು ಸ್ಪೂನು ಕಸೂರಿ ಮೇಥಿ ಹಾಕೋಣ ಇದನ್ನ ಕಲಸ್ಕೊಂಡ್ಬಿಡೋಣ ಚೆನ್ನಾಗಿ ಕಲಸ್ಕೊಂಬಿಟ್ಟಿವಲ್ಲ ಈಗ ಇದಕ್ಕೆ ಒಂದೆರಡು ಸ್ಪೂನು ಫ್ರೆಶ್ ಕ್ರೀಮ್ ಹಾಕೋಣ ಈ ಥರ ಈಗ ಇದನ್ನು ಕಲಿಸ್ಕೊಂಬಿಡೋಣ ಒಂದೆರಡು ನಿಮಿಷ ಈ ಥರ ಕಲಿಸ್ಕೊಂಬಿಡೋಣ ಈಗ ಇದಕ್ಕೆ ಒಂದು ಸ್ಪೂನು ಗರಂ ಮಸಾಲ ಹಾಕೋಣ ಒಂದು ಎರಡು ನಿಮಿಷ ಕಲಿಸ್ಕೊಂಬಿಡೋಣ ಈ ಥರ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಸ್ಕೊಂಬಿಡೋಣ ಈಗ ತಟ್ಟೆ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ಬಿಡೋಣ ಲೋ ಫ್ಲೇಮಲ್ಲಿ ಈಗ ಐದು ನಿಮಿಷ ಆಗಿದೆ ತಟ್ಟೆ ತೆಗೆದು ನೋಡೋಣ ಈಗ ರೆಡಿ ಆಗಿದೆ ಅಲ್ಲ ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡೋಣ ಈಗ ಕಲಸ್ಕೊಂಡ್ಬಿಡಣ ಈಗ ರೆಡಿ ಆಗಿದೆ ಚಿಕನ್ ಹಂಡಿ ಇದನ್ನ ಸರ್ವ್ ಮಾಡ್ಕೊಂಬಿಡೋಣ